ಎಲ್ಲರಿಗೂ ನಮಸ್ಕಾರ. ಇದು ಮೀಡಿಯಾ ವಾಚ್, ನಾನು Shashidhar Bhat. ಎಂದಿನಂತೆ ಬೆಳಗಿನ ಸುದ್ದಿ ಪತ್ರಿಕೆಗಳನ್ನು ತೆಗೆದುಕೊಂಡು ತಮ್ಮ ಬಳಿ ನಾನು ಬಂದಿದ್ದೇನೆ. ಬಹುತೇಕ ಎಲ್ಲ ಪತ್ರಿಕೆಗಳಲ್ಲಿ ನಿನ್ನೆ ರೈತರು ನಡೆಸಿದ ಐತಿಹಾಸಿಕವಾದ ಪ್ರತಿಭಟನೆಗೆ ಹೆಚ್ಚಿನ ಮಹತ್ವ ಸಿಕ್ಕಿದೆ. ಬಹುತೇಕ ಪತ್ರಿಕೆಗಳು ಇದನ್ನು ಯಶಸ್ವಿಯಾದ ಒಂದು ಬಂದ್ ಎಂದು ಕರೆದಿವೆ. ಬಹಳ ಸಂತೋಷದಾಯಕವಾದ್ದು. ಆದರೆ ಅಲ್ಲಲ್ಲಿ ಬಂದ್ನಲ್ಲಿರುವಂತಹ ಆದಂತಹ ಕೆಲವು ಘಟನೆಗಳನ್ನ ಅದನ್ನ ಇದನ್ನ ವಿವರಿಸುವ ಯತ್ನ ಕೂಡ ನಡೆದಿದೆ. ಒಟ್ಟಾರೆಯಾಗಿ ಸರ್ಕಾರಕ್ಕೆ ಯಾವ ರೀತಿಯ ಬಿಸಿ ಮುಟ್ಟಿಸಬೇಕಾಗಿತ್ತೋ ಆ ಬಿಸಿಯನ್ನು ಮುಟ್ಟಿಸುವುದರಲ್ಲಿ ಈ ಬಂದ್ ಯಶಸ್ವಿಯಾಗಿದೆ. ಹಾಗೆಯೇ ಸಂಜೆ ನಡೆದಂಥ ಅಮಿತ್ ಶಾ ಅವರ ಸಭೆ ವಿಫಲ ಆಗಿದೆ ಅನ್ನೋ ಸುದ್ದಿ ಕೂಡ ಇದೆ. ಮುಂದೇನು, ರೈತರಂತೂ ತಮ್ಮ ಪ್ರತಿಭಟನೆಯನ್ನು ಮುಂದುವರಿಸಿದ್ದಾರೆ. ಬಹಳ ಮುಖ್ಯವಾದ ಸುದ್ದಿ. ಹಾಗೆಯೇ ಇನ್ನು ಹಲವಾರು ಸುದ್ದಿಗಳಿವೆ. ಅದರ ಜೊತೆಗೆ ನಾನು ಇವತ್ತು ಮಾತನಾಡೋದಕ್ಕೆ ಹೊರಟಿರುವುದು ಬಹಳ ಕರ್ನಾಟಕದ ಮಟ್ಟಿಗೆ ಬಹಳ ಮುಖ್ಯವಾದ ಸುದ್ದಿ, ಕರ್ನಾಟಕದ ರಾಜಕೀಯದ ಮಟ್ಟಿಗೆ ಬಹಳ ಮುಖ್ಯವಾದ ಸುದ್ದಿ. ಹಾಗೆಯೇ ರಾಜಕೀಯ ಪಕ್ಷವೊಂದು ಸಂಪೂರ್ಣವಾಗಿ ಮುಳುಗಿ ಹೋದ ಕಥೆ ಇದು. ಯಾಕೆಂತಂದರೆ ನಿನ್ನೆ ಏನು ವಿಧಾನ ಪರಿಷತ್ತಿನಲ್ಲಿ ನಡೆದಂಥ ಘಟನೆ ಇದೆಯಲ್ಲ, ಅದು ಆ ಘಟನೆ ಏನಿದೆ ಆ ಘಟನೆ ಒಟ್ಟಾರೆಯಾಗಿ ಕರ್ನಾಟಕದ ರಾಜಕೀಯ ಮತ್ತು ಸಾಮಾಜಿಕ ಬದುಕಿನ ಮೇಲೆ ಬಹಳ ಮಹತ್ತರವಾದ ಪರಿಣಾಮವನ್ನು ಬೀರುತ್ತೆ ಅನ್ನೋದು. ಅದು ಭೂ ಸುಧಾರಣಾ ಮಸೂದೆಗೆ ವಿಧಾನ ಪರಿಷತ್ ಅಂಗೀಕಾರ ನೀಡಿತು. ಈ ಹಿಂದೆ ವಿಧಾನಸಭೆ ಈ ಮಸೂದೆಗೆ ಅಂಗೀಕಾರ ನೀಡಿದರೂ ವಿಧಾನ ಪರಿಷತ್ತು ಅಂಗೀಕಾರ ನೀಡಿರಲಿಲ್ಲ. ಈ ವಿಚಾರದಲ್ಲೇ ಸಭಾಧ್ಯಕ್ಷ ಏನು ಪ್ರತಾಪ್ ಚಂದ್ರ ಶೆಟ್ಟರ ಮೇಲೆ ಅವಿಶ್ವಾಸ ನಿರ್ಣಯವನ್ನು BJP ಮಂಡಿಸುವವರೆಗೆ ಮುಂದುವರೆದಿತ್ತು. ಯಾಕೆಂದರೆ ಇದ್ದಕ್ಕಿದ್ದಾಗೆ ನಿನ್ನೆ ಪರಿಸ್ಥಿತಿ ಬದಲಾಯಿತು. ಹೌದು, ಈ ಪರಿಸ್ಥಿತಿಯ ಬದಲಾವಣೆಗೆ ಕಾರಣವಾದುದು ದೇವೇಗೌಡರ ಜಾತ್ಯತೀತ ಜನತಾದಳ, ಕುಮಾರಸ್ವಾಮಿಯವರ ಜಾತ್ಯತೀತ ಜನತಾದಳ, ರೇವಣ್ಣನವರ ಜಾತ್ಯತೀತ ಜನತಾದಳ, ಪ್ರಜ್ವಲ್ ರೇವಣ್ಣ ಅವರ ಜಾತ್ಯತೀತ ಜನತಾದಳ, ನಿಖಿಲ್ ಕುಮಾರಸ್ವಾಮಿಯವರ ಜಾತ್ಯತೀತ ಜನತಾದಳ. ಈ ಜಾತ್ಯತೀತ ಜನತಾದಳ ತನ್ನ ಜಾತ್ಯತೀತ ಅನ್ನುವ ಹೆಸರಿಗೆ ಕಳಂಕ ಬರುವಂತೆ ನಿನ್ನೆ ವರ್ತನೆ ಮಾಡಿತು. ಹಾಗೆಯೇ ಪಕ್ಷಕ್ಕೆ ಕಳಂಕ ಬಂದು ಹಾಳಾಗೋಗ್ಲಿ, ನಾವು ಆ ಪಕ್ಷ ಕಟ್ಕೊಂಡು ಏನೂ ಮಾಡಬೇಕಾಗಿಲ್ಲ. ಕರ್ನಾಟಕದ ಜನ ನಂಬಿದ್ದರಲ್ಲ, ಕಾಂಗ್ರೆಸ್ BJPಗೆ ಇದು ಪರ್ಯಾಯವಾಗಬಹುದೇನೋ ಅನ್ನುವ ನಂಬಿಕೆಗೆ ಕೊಡಲಿ ಪೆಟ್ಟನ್ನು ನಿನ್ನೆ JDS ಕೊಡ್ತು. ಹಾಗೆ ಜನತಾ ಏನು ರಾಜಕೀಯ ಒಂದು ಪ್ರಯೋಗ ಏನು ಕರ್ನಾಟಕದಲ್ಲಿ ನಡೀತು, ಆ ಪ್ರಯೋಗ ಯಶಸ್ವಿಯಾದ ಪ್ರಯೋಗ, ಅದು ದುರಂತದ ಪ್ರಯೋಗ. ಅದರ ಮೇಲೆ ಒಂದು ಚಪ್ಪಡಿ ಕಲ್ಲನ್ನು ನಿನ್ನೆ ಕುಮಾರಸ್ವಾಮಿ ಎಳೆದರು. ಹಾಗೆಯೇ ಮಣ್ಣಿನ ಮಕ್ಕಳು ಅಂತ ಹೇಳ್ತಾನೆ, ಮಣ್ಣಿನ ಮಕ್ಕಳನ್ನು ಒಟ್ಟಾರೆಯಾಗಿ ಶೂಲಕ್ಕೆ ಏರಿಸಿದ ಘಟನೆ ನಿನ್ನೆ ನಡೆದೋಯ್ತು. ಎಸ್, ಈ JDS ಅನ್ನುವ ಪಕ್ಷದ ಬಹುದೊಡ್ಡ ದುರಂತವನ್ನು ಗಮನಿಸ್ತಾ ಬನ್ನಿ. ಈಗ ದೇವೇಗೌಡರು ರಾಮಾಯಣ ಮಹಾಭಾರತ ಓದುವುದರಲ್ಲಿ ನಿರತರಾಗಿದ್ದಾರೆ ಅನ್ನುವ ವರದಿಯನ್ನು ನೋಡ್ತಾ ಇದ್ದೇನೆ. ಅವರು ರಾಜಕೀಯ ಆಸಕ್ತಿಯನ್ನು ಕಳೆದುಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ, ಆದರೆ ನಾನು ಸಂಪೂರ್ಣ ನಂಬಲಾರೆ. ಆದರೆ ಕುಮಾರಸ್ವಾಮಿ ನಡೆಸುತ್ತಿರುವ ನಾಟಕ ಇದೆಯಲ್ಲ, ಯಾವ ಕಾಲಕ್ಕೂ ಕೂಡ ಕರ್ನಾಟಕದ ಜನ ಅವರನ್ನು ಕ್ಷಮಿಸಲಾರರು, ಕ್ಷಮಿಸಕೂಡದು. ಈ ಒಂದು ಭೂಸುಧಾರಣಾ ಮಸೂದೆ ಏನಿದೆ, ಹಿಂದಿನ ಅಧಿವೇಶನದಲ್ಲಿ ಈ ಮಸೂದೆಯನ್ನು ವಿರೋಧಿಸಿದ JDS ನಿನ್ನೆ ಇದ್ದಕ್ಕಿದ್ದ ಹಾಗೆ ಮಧ್ಯಾಹ್ನದ ಮೇಲೆ ತನ್ನ ಟೋಪಿಯನ್ನು ಬದಲಿಸಿತು. ಹಾಗೆ ನೋಡಿದರೆ JDS ಟೋಪಿ ಬದಲಿಸೋದು ಹೊಸತೇನಲ್ಲ, ಅವರು ಟೋಪಿ ಹಾಕಿಕೊಳ್ಳುವುದೇ ಬದಲಿಸುವುದಕ್ಕೆ. ಅವ್ರಿಗೆ ರಾಜಕಾರಣ ಅಂದರೆ ಬಟ್ಟೆಯನ್ನು ಬದಲಿಸಿದ ಹಾಗೆ. ಕುಮಾರಸ್ವಾಮಿಗೆ ಯಾವುದೇ ತತ್ವ ಸಿದ್ಧಾಂತ ಇಲ್ಲ ಅನ್ನುವುದು ನನಗೆ ಅತಿ ಹೆಚ್ಚು ದುಃಖವನ್ನು ನೀಡುವಂತಹದ್ದು. ಎಲ್ಲ ತತ್ವ ಸಿದ್ಧಾಂತವನ್ನು ಅವರು ಗಾಳಿಗೆ ತೂರಿ ಮಧ್ಯಾಹ್ನದ ಹೊತ್ತಿಗೆ ಭೋಜೇಗೌಡರು ಏನಿದ್ದಾರೆ ಅವರ ಆಪ್ತರು ಅವರಿಗೊಂದು ಮೆಸೇಜನ್ನು ಕೊಟ್ಬಿಟ್ಟು ನಾವು ಈ ಮಸೂದೆಯನ್ನು ಬೆಂಬಲಿಸಬೇಕು ಅಂತ ತಿಳಿಸ್ತಾರೆ. ಆದರೆ ಅಷ್ಟೊತ್ತಿಗೆ ಮಾತನಾಡಿದಂಥ ಹಲವರು, ಮರಿತಿಬ್ಬೇಗೌಡರು ಅವ್ರು ನಿನ್ನೆ ವೋಟ್ ಮಾಡಿಲ್ಲ, ಅವರು ಈ ಮಸೂದೆಯನ್ನು ವಿರೋಧಿಸ್ತಾ ಇದ್ದರು. ಹಾಗೆಯೇ ವಿಧಾನಸಭೆಯಲ್ಲಿದ್ದಂಥ JDS ಶಾಸಕರು ತಾವು ಭಾರತ ಬಂದ್ಗೆ ಬೆಂಬಲ ಕೊಡೋದಕ್ಕೆ ಹೋಗ್ತೀವಿ ಅಂತ ಕಲಾಪವನ್ನೇ ಬಿಟ್ಟು ಹೊಂಟೋದ್ರು. ಭಾರತ ಬಂದಿರಿ ಒಂದು ಕಡೆ ಬೆಂಬಲ ಅಂತೀರಿ, ಇನ್ನೊಂದು ಕಡೆ ರೈತರ ಮರಣ ಶಾಸನಕ್ಕೆ ನೀವು ಸಹಿ ಹಾಕ್ತೀರಿ. ಇದು ಕುಮಾರಸ್ವಾಮಿ ಅವರಿಗೆ ಗೊತ್ತಿಲ್ವಾ? ಗೊತ್ತಿದೆ. ಅವರ ರಾಜಕಾರಣ ಈಗ ಅವರ ಹೊಸ ಸಂಸಾರ ಏನಿದೆ ಅದು BJPಯ ಜೊತೆಗೆ ನಡಿಬೇಕು. ಅವರ ಹೊಸ ಸಂಸಾರ ಏನಿದೆ ಅದು ಯಡಿಯೂರಪ್ಪನವ್ರ ಜೊತೆ ನಡಿಬೇಕು. ಸೊ ಅವರು ಸಂಪೂರ್ಣವಾಗಿ ಕಾಂಗ್ರೆಸ್ ಸಖ್ಯವನ್ನು ತೊರೆದು ಈಗ BJPಯನ್ನು ಅಪ್ಪಿಕೊಂಡಿದ್ದಾರೆ ಅನ್ನೋದು ಭಾಳ ಸ್ಪಷ್ಟವಾದದ್ದು ಅಂತ. ಆದರೆ ನಾವು ಮಣ್ಣಿನ ಮಕ್ಕಳು ಅನ್ನುವವರಿಗೆ ಈ ಒಂದು ಮಸೂದೆಗೆ ಬೆಂಬಲ ನೀಡುವ ಸ್ಥಿತಿ ಬಂತಲ್ಲ, ಹಾಗಿದ್ದರೆ ಇದುವರೆಗೆ ನಾವು ರೈತರ ಮಕ್ಕಳು, ನಮ್ಮದು ರೈತರ ಪಕ್ಷ ಅನ್ನೋದು ನಾಟಕ ಆಗಿತ್ತಾ? ಅಥವಾ ಈಗ ರಾಜಕೀಯ ಕಾರಣಕ್ಕಾಗಿ ತಮ್ಮ ತತ್ವ ಸಿದ್ಧಾಂತಗಳನ್ನು JDS ಬಿಡ್ತಾ? ಹಲವು ಪ್ರಶ್ನೆಗಳು. ನಾನು ಎಸ್ಪೆಷಲಿ ನೋಡ್ತಾ ಇದ್ದೆ ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ಭಾಳಷ್ಟು ಜನ ಪ್ರಶ್ನಿಸ್ತಾ ಇದ್ದರು, ಈಗ YSV ದತ್ತ ಅಂತವರು ಏನು ಮಾಡ್ತಾರೆ ಅಂತ ಪ್ರಶ್ನೆ. ಸೊ ಬಹಳ ಮುಖ್ಯವಾದ. ಹಾಗೆಯೇ ಅಲ್ಲಿರುವಂಥ ಹಲವಾರು ಮುಸ್ಲಿಂ ನಾಯಕರುಗಳಿದ್ದಾರಲ್ಲ, ಈ BJP ಸಖ್ಯವನ್ನು ಹೇಗೆ ಒಪ್ಕೋತಾರೆ?
ಬಹಳಷ್ಟು ಕಾಲ ಕರ್ನಾಟಕದ ಮುಸ್ಲಿಂ ಸಮುದಾಯ JDSನ್ನು ತನ್ನ ಪಕ್ಷ ಅಂತ ನಂಬಿಕೊಂಡಿತ್ತು. ನಾನಿನ್ನೇ JDSನ ಒಬ್ಬ ಮುಸ್ಲಿಂ ನಾಯಕರ ಜೊತೆ, ಹಿರಿಯ ನಾಯಕರ ಜೊತೆ ಮಾತನಾಡಿದೆ. ಹೇಗೆ ಈ ಪರಿಸ್ಥಿತಿಯಲ್ಲಿ ಗೊತ್ತಿಲ್ಲ ಸರ್ ನಮಗೆ, ನಾವು ಒಂದು ರೀತಿಯ ನಿರಾಯುಧರಾಗಿದ್ದೀವಿ, ನಮಗೆ ಮುಂದಿನ ದಾರಿ ತಿಳಿತಾ ಇಲ್ಲ, ಒಪ್ಪಿಕೊಳ್ಳೋದಕ್ಕೂ ಸಾಧ್ಯ ಆಗ್ತಾ ಇಲ್ಲ, ಬಿಟ್ಟು ಹೋಗೋದಕ್ಕೆ ಪಕ್ಷ ಜೊತೆಗೆ ಒಂದು ಸಂಬಂಧ ಇದೆ ಸರ್, ಏನು ಮಾಡೋದು ಅನ್ನೋ ಮಾತನ್ನು ಅವರು ಹೇಳ್ತಾ ಇದ್ದರು. ಹಾಗೆ ಒಂದು ಇವರ JDSನ್ನು ಪಕ್ಷ, ಜಾತ್ಯತೀತವಾದ ಪಕ್ಷ ಅಂತ ನಂಬಿ ಯಾರು ಬಂದಿದ್ರೋ ಅವರ ಕುತ್ತಿಗೆಯನ್ನು ಕೊಯ್ಯುವ ಕೆಲಸವನ್ನು ಕೂಡ ಕುಮಾರಸ್ವಾಮಿ ಮಾಡಿದ್ರು. ಸೊ ನಮ್ಗೆ ಗೊತ್ತಿದೆ, ಇದು ಭೂ ಸುಧಾರಣಾ ಕಾಯ್ದೆ ಬಹಳ ಮುಖ್ಯವಾದ ಅಂಶ ಅಂತ. ಅಂದರೆ ಇನ್ನು ಮುಂದೆ ಯಾರು ಬೇಕಾದರೂ ಕೂಡ ಭೂಮಿಯನ್ನು ಖರೀದಿಸ್ಬೋದು, ಮ್ಯಾಕ್ಸಿಮಮ್ 450 ಎಕರೆವರೆಗೆ. ಇದುವರೆಗೆ ಕೃಷಿ ಭೂಮಿಯನ್ನು ಖರೀದಿಸುವುದೇನಿದೆ ಅದು ಕೃಷಿಕರು ಮಾತ್ರ ಖರೀದಿಸಬೇಕಾಗಿತ್ತು, ಕೃಷಿಕರಲ್ಲದವರಿಗೆ ಭೂಮಿಯನ್ನು ಖರೀದಿಸುವ ಅವಕಾಶ ಇರಲಿಲ್ಲ. ಆದರೆ ಆ ಮಿತಿಯನ್ನು ತೆಗೆದುಹಾಕುವ ಮೂಲಕ ಒಂದು ಕೃಷಿ ಕ್ಷೇತ್ರಕ್ಕೆ ನಮ್ಮ ಹಿರಿಯರು ಯಾವ ಒಂದು ರಕ್ಷಣೆಯನ್ನು ಕೊಟ್ಟಿದ್ದರೋ ಆ ರಕ್ಷಣಾ ಕವಚವನ್ನು ಕಿತ್ತು ಹಾಕಲಾಗಿದೆ. ಈಗ ಕೃಷಿಗೆ ರಕ್ಷಣೆ ಇಲ್ಲ. ನೀವು ಒಟ್ಟಾರೆಯಾಗಿ ರಾಜ್ಯ ಸರ್ಕಾರದ ಮಸೂದೆ ಹಾಗೂ ಕೇಂದ್ರ ಸರ್ಕಾರದ ಮೂರು ಮಸೂದೆಯನ್ನು ಜೊತೆಯಾಗಿ ನೋಡಿ. ಒಂದು ಯಾಕೆಂದರೆ ನಮ್ಮ ಇಡೀ ಭಾರತದ ಸೋಷಿಯಲ್ ಫ್ಯಾಬ್ರಿಕ್ ಹೇಗಿದೆ ಅನ್ನೋದನ್ನು ನಿಮ್ಗೆ ಅರ್ಥ ಆಗಬೇಕು. ಒಂದು, ಇಲ್ಲಿ ದಲಿತರು, ಬಡವರು ಯಾರಿದ್ದಾರೆ ಅವರ ಭೂಮಿಯನ್ನು ಬೇರೆಯವರು ಕಸಿದುಕೊಳ್ಳಕೂಡದು ಅನ್ನೋದಕ್ಕೆ ಒಂದು ಕಾನೂನು ಈ ದೇಶದಲ್ಲಿ ಮಾಡಿದ್ದು. ಹಾಗೆ ಒಟ್ಟಾರೆಯಾಗಿ ಕೃಷಿಕರ ಭೂಮಿ ಏನಿದೆ, ಕೃಷಿಕರ ಭೂಮಿಯನ್ನು ಕೃಷಿ ಮಾಡದವರು ಖರೀದಿಸಿ ಅದರ ವ್ಯವಹಾರ ಮಾಡಿಕೂಡದು, ಕೃಷಿ ಭೂಮಿ ಕೃಷಿಕರ ಕೈಯಲ್ಲಿ ಉಳಿಬೇಕು ಅನ್ನುವ ಕಾರಣಕ್ಕೆ ಈ ಕಾನೂನನ್ನು ಮಾಡಲಿಕ್ಕೆ ಒಂದು ರಕ್ಷಣೆಯನ್ನು ಒದಗಿಸಲಾಗಿತ್ತು. ಅದು ಏನು ಮಿನಿಮಮ್ ಗ್ಯಾರಂಟಿ ಪ್ರೈಸ್ ಏನಿದೆ ಆ ಪ್ರೈಸ್ ನಿರ್ಣಯ ಮಾಡಿದ್ದು ಆ ಕಾರಣಕ್ಕೆ, ರೈತರ ಶೋಷಣೆ ಆಗಬಾರ್ದು ಅಂತ. ಈಗ ನೀವು ಈ ಭೂ ಸುಧಾರಣೆ ಕಾನೂನು ಏನು ಇವತ್ತು ಕಾನೂನು ಆಗಿದೆ ನಿನ್ನೆ, ಆ ಮೂಲಕ ಕೃಷಿ ಕ್ಷೇತ್ರಕ್ಕೆ ನೀಡಿದ ಎಲ್ಲ ರಕ್ಷಣೆಯನ್ನು ಕಿತ್ತಾಕಲಾಗಿದೆ. ಹಾಗಿದ್ದರೆ ಇದರ ಪರಿಣಾಮ ಏನಾಗುತ್ತೆ ಅಂತ, ಮೊದಲನೇದಾಗಿ ನಗರ ಪ್ರದೇಶಗಳಿಗೆ ಸಮೀಪ ಇರುವ ಕೃಷಿ ಭೂಮಿ ಏನಿದೆ ಅದರ ಬೆಲೆ ತುಂಬ ಮೇಲೆ ಹೋಗುತ್ತೆ, ಅನುಮಾನ ಬೇರೆ, ನಗರ ಮತ್ತು ಪಟ್ಟಣ ಪ್ರದೇಶಗಳಲ್ಲಿ. ಸೊ ಇಲ್ಲಿ ಬಹುತೇಕ ದುಡ್ಡಿರುವ ಕಾರ್ಪೊರೇಟ್ಗಳು ಆ ಕೃಷಿ ಭೂಮಿಯನ್ನು ಖರೀದಿಸುವ ಸಾಧ್ಯತೆ ಇದೆ. ಅವರು ಕೃಷಿ ಭೂಮಿಯನ್ನು ಖರೀದಿಸಿ ಅದನ್ನ ರಿಯಲ್ ಎಸ್ಟೇಟಾಗಿ ಪರಿವರ್ತನೆ ಮಾಡ್ಬೋದು.
ಅಥವಾ ಅವರು ನೂರಾರು ಎಕರೆ ಪ್ರದೇಶದಲ್ಲಿ ತರಕಾರಿನ ಇನ್ನೊಂದು ಬೆಳೆದು ನಗರ ಪ್ರದೇಶಕ್ಕೆ ಕಲಿಸುವ ಕೆಲಸವನ್ನು ಕಾರ್ಪೊರೇಟ್ನವರು ಮಾಡ್ಬೋದು. ಇದರಿಂದ ಆ ಕೃಷಿ ಭೂಮಿಯ ಒಡೆಯ ಯಾರಿದ್ದಾನೆ, ಸಾಮಾನ್ಯ ರೈತ ಏನಿದ್ದಾನೆ, ಅವನು ತನ್ನ ಭೂಮಿಯಲ್ಲೇ ಈ ಕಾರ್ಪೊರೇಟ್ ಕುಳಗಳ ಅಡಿಯಾಳಾಗಿ ಕೆಲಸ ಮಾಡುವ ಸ್ಥಿತಿ ನಿರ್ಮಾಣ ಆಗುತ್ತೆ. ಇದು ನಗರ ಮತ್ತು ಪಟ್ಟಣ ಪ್ರದೇಶದಲ್ಲಿ ಆಗುವಂಥದ್ದು. ಇದಾದ ಮೇಲೆ ಬೇರೆ ಪ್ರದೇಶಗಳಲ್ಲಿ ಶೋಕಿಗಾಗಿ ಕೃಷಿ ಮಾಡುವ ಜನ ಮುಂದಕ್ಕೆ ಬರ್ಬೋದು, ರೆಸಾರ್ಟ್ಗಳು, ಫಾರ್ಮ್ ಹೌಸ್ಗಳನ್ನು ಮಾಡುವವರು ಮುಂದೆ ಬರ್ಬೋದು, ಅವರು ಕೃಷಿ ಭೂಮಿಯನ್ನು ವಾಣಿಜ್ಯೀಕರಣಕ್ಕೆ ಬಳಸ್ಬೋದು. ಅಂಥ ಸ್ಥಿತಿಯಲ್ಲಿ ಸಾಮಾನ್ಯ ರೈತನಿಗೆ ಆಗುವ ಹಾನಿ ಯಾವುದು, ಅವನಿಗಾಗುವ ಲಾಭ ಯಾವುದು? ಒಂದು, ಒಟ್ಟಾರೆ ಕೃಷಿ ಉತ್ಪನ್ನಗಳ ಇಳುವರಿಯ ಪ್ರಮಾಣ ಕಡಿಮೆ ಆಗುವ ಅಪಾಯ ಒಂದು ಕಡೆ ಇದೆ. ಇನ್ನೊಂದು ಕಡೆ ಬಹುತೇಕ ಕೃಷಿಕರು ಏನಿದ್ದಾರೆ ಅವರ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಡಿ. ಬಹಳ ಕಷ್ಟದ ಸಂದರ್ಭಗಳಲ್ಲಿ ಮಕ್ಕಳ ಎಜುಕೇಷನ್ ಮಾಡಿಸುವ ಸಂದರ್ಭ ಇರ್ಬೋದು, ಮದುವೆ ಮಾಡಿಸುವ ಸಂದರ್ಭ ಇರ್ಬೋದು, ತಿಥಿ ಮಾಡಿಸುವ ಸಂದರ್ಭ ಇದು. ಅಂಥ ಸಂದರ್ಭದಲ್ಲಿ ಹಣ ಇಲ್ಲದಂಥ ಕೃಷಿಕ ಇದ್ದಾನಲ್ಲ, ಭೂಮಿ ಮಾರುವುದಕ್ಕೆ ಮುಂದಕ್ಕೆ ಬರ್ತಾನೆ. ಒಂದಿಷ್ಟು ಲ್ಯಾಂಡ್ ಮಾರಾಟ ಮಾಡ್ಕೊಂಡಾರ ಬದುಕೋಣ ಅನ್ನೋ ಸ್ಥಿತಿ ಬರ್ತಾರೆ. ಯಾಕಂದರೆ ಕೃಷಿ ಅದೇನಿದೆ ಅದು ಲಾಭದಾಯಕವಾದದ್ದು ಅಲ್ವೇ ಅಲ್ಲ. ಕೃಷಿ ಲಾಭದಾಯಕವಾದ್ದಲ್ಲ. ಅದನ್ನ ಲಾಭದಾಯಕವಾಗಿ ಮಾಡುವುದಕ್ಕೆ ಬೇರೆ ಮಾರ್ಗಗಳಿದ್ವು. ಅದು ಯಾವುದು ಅಂತ ನಾನು ಹೇಳ್ತೀನಿ. ಅದು ಮೋದಿಗೋ ಅಮಿತ್ ಶಾಗೋ ಚಡ್ಡಿಗೋ ಲಂಗೋಟಿಗೋ ಅರ್ಥ ಆಗಲ್ಲ. ಬಹಳ ಕಾಲದಿಂದ ನಂಜುಂಡಸ್ವಾಮಿ ಕಾಲದಿಂದ ಒತ್ತಾಯ ಮಾಡ್ತಾ ಇರುವ ಒಂದು ಬೇಡಿಕೆ ಇದೆ. ಅದು ಸ್ವಾಮಿನಾಥನ್ ವರದಿಯಲ್ಲೂ ಇರುವಂಥದ್ದು. ಕೃಷಿ ಉತ್ಪನ್ನಗಳಿಗೆ ವೈಜ್ಞಾನಿಕ ಬೆಲೆಯನ್ನು ನಿಗದಿಪಡಿಸಿ ಅನ್ನುವಂಥದ್ದು. ಅದನ್ನು ಮಾಡುವ ಯೋಗ್ಯತೆ ಈ ಸರ್ಕಾರಗಳಿಗಿಲ್ಲ. ಅದನ್ನು ಬಿಟ್ಟು ಕೃಷಿಕರ ಭೂಮಿಯನ್ನು ಕಾರ್ಪೊರೇಟ್ ಸೆಕ್ಷನ್ಗಳಿಗೆ, ಜನರಿಗೆ ಮಾರಾಟ ಮಾಡುವ ನೀಚ ನಿರ್ಲಜ್ಜ ಕೆಲಸವನ್ನು ಸರ್ಕಾರ ಮಾಡ್ತಾಯಿದೆ. ನನಗೆ ದುಃಖ ಆಗೋದು ಯಡಿಯೂರಪ್ಪ ಹಸಿರು ಶಾಲು ಹಾಕಿ ಬಂದರಂತೆ. ಅವರು ರೈತರ ಪರವಾಗಿ ಮಾಡಿದ ಹಲವಾರು ಚಳವಳಿಗಳು ನನಗೆ ನೆನಪಿವೆ. ಶಿಕಾರಿಪುರದಿಂದ ಅವರು ಮೆರವಣಿಗೆ ಬಂದದ್ದು ಶಿವಮೊಗ್ಗಕ್ಕೆ, ಅಲ್ಲಿಂದ ಬೆಂಗಳೂರಿಗೆ ಬಂದದ್ದು, ರೈತರ ಸಲುವಾಗಿ ಹಲವಾರು ಪ್ರತಿಭಟನೆಗಳನ್ನು ನಡೆಸಿದ್ದು. ಹಾಗೆಯೇ ರೈತರಿಗೆ ಏನು ವಾಟೆವರ್ ಸರಿನೋ ತಪ್ಪೋ, ರೈತರ ಸಲುವಾಗಿ ಒಂದು ಪ್ರತ್ಯೇಕ ಮುಂಗಡ ಪತ್ರವನ್ನು ಅವರು ಮಂಡಿಸಿದ್ದು. ಆದರೆ ಇವತ್ತು ಅದೇ ಯಡಿಯೂರಪ್ಪ ಈ ರೈತರ ಕುತ್ತಿಗೆಗೆ ಉರುಳಾಕಿದ್ರು ಅಮಿತ್ ಶಾ ಮತ್ತು ಮೋದಿಯವರ ಒತ್ತಾಯದ ಮೇಲೆ, ಕಾರ್ಪೊರೇಟ್ ಜಗತ್ತಿನ ಒತ್ತಾಯದ ಮೇಲೆ. ಅವರಿಗೆ ಈ ನೀಚ ಕೆಲಸಕ್ಕೆ ಅವರಿಗೆ ಕೈ ಜೋಡಿಸಿದ್ದು ಕುಮಾರಸ್ವಾಮಿ ಎಂಬ ಏನು ರಾಜಕಾರಣಿ ಅಂತ ಕರೀಲೆ, ಸಿನಿಮಾ ಉದ್ಯಮಿ ಅಂತ ಕರೀಲೆ, ವ್ಯಾಪಾರಸ್ಥ ಅಂತ ಕರೀಲೆ, ಇದರೆಲ್ಲರ ಮೊತ್ತವೇ ಯಾವುದೋ ಬದ್ಧತೆಯೇ ಇಲ್ಲದಂಥ ಒಬ್ಬ ಮನುಷ್ಯ ಅಂತ ಕರೀಲೆ, ಗೊತ್ತಿಲ್ಲ. ಇವರಿಬ್ಬರೂ ಸೇರಿ ಮುಗಿಸಿದ್ರು. ಸೊ ನಾನು ಹೇಳ್ತಾ ಇದ್ದೆ, ಗ್ರಾಮಾಂತರ ಪ್ರದೇಶದಲ್ಲಿ ಆಗುವ ಬದಲಾವಣೆಗಳು.
ಈಗ ಅದಾನಿ ಅಂತವರು, ರಿಲಯನ್ಸ್ ಅಂತವರು, ಈಗ ರಿಲಯನ್ಸ್ ಫ್ರೆಶ್ ಗಿಶ್ ಎಲ್ಲ ಬೆಂಗಳೂರಿಗೆ ಬಂದಿದೆ ಅಲ್ವಾ, ಅದೇ ರೀತಿ ಹಲವು ಕಡೆ ಬಂದಿದೆ. ಅವರು ಭೂಮಿಯನ್ನು ಖರೀದಿಸುವುದಕ್ಕೆ ಮುಂದಾಗ್ಬೋದು. ಒಂದು ಪ್ರದೇಶದಲ್ಲಿ 300-400 ಎಕರೆ ಭೂಮಿಯನ್ನು ಅವರು ಖರೀದಿಸಿ ನಾನು ಕೃಷಿ ಮಾಡ್ತೀನಿ ಅಂತ ಬರ್ಬೋದು. ಅವರು ಆವಾಗ ಕಷ್ಟದಲ್ಲಿರೋ ರೈತನಿಗೆ ದುಡ್ಡು ಜಾಸ್ತಿ ಸಿಗುತ್ತೆ ಅಂತ ಅಂದಾಗ ಆಸೆ ಬರೋದು ಬಹಳ ಸಹಜವಾದದ್ದು. ಆ ಆಸೆಯಲ್ಲಿ ಅವನು ಭೂಮಿಯನ್ನು ಮಾರಿಕೊಂಡ ಅಂದರೆ, ಅವನಿಗಿರುವ ಆಸ್ತಿ ಅಂದರೆ ಭೂಮಿ, ರೈತನಿಗೆ ಭೂಮಿಯನ್ನು ಕರೆದುಕೊಂಡ ಅಂದರೆ ಅವನು ರಸ್ತೆಗೆ ಬಿದ್ದಂತೆ. ನಂತರ ನಗರ ಪ್ರದೇಶಗಳಿಗೆ ಬಂದು ಯಾವುದೋ ಹೋಟೆಲ್ನಲ್ಲಿ ಪಾತ್ರ ತೊಳೆಯೋ ಕೆಲಸವನ್ನು, ಲೋಟ ತೊಳೆಯೋ ಕೆಲಸವನ್ನು ಮಾಡಬೇಕು, ಅಥವಾ ಎಲ್ಲೋ ಬಂದು ಯಾವುದೋ ಕನ್ಸ್ಟ್ರಕ್ಷನ್ ಉದ್ದಿಮೆಯಲ್ಲಿ ಆತ ಲೇಬರರಾಗಿ ಕೆಲಸ ಮಾಡುವಂಥ ಸ್ಥಿತಿ ಬರುತ್ತೆ. ಭೂಮಿಯ ಜೊತೆ ಒಂದು ಸಂಬಂಧ ಇಟ್ಕೊಂಡು ಸ್ವಾಭಿಮಾನದಿಂದ ಬದುಕ್ತಾ ಇದ್ದ ರೈತ ದುರಂತಕ್ಕೆ ತಳ್ಳಲ್ಪಡುತ್ತಾನೆ. ಇದನ್ನು ಬಹಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೊ. ಯಾಕಂದರೆ ಇದ್ರ ನಡುವೆ ನಾನು ಹೇಳಿದೆ, ಈ ಕರ್ನಾಟಕ ಭೂ ಸುಧಾರಣಾ ಕಾನೂನೇನಿದೆ ಹಾಗೂ ಕೇಂದ್ರ ಮಾಡಿದ ಮೂರು ಕಾನೂನುಗಳು, ಇದು ಒಂದಕ್ಕೊಂದಕ್ಕೂ ಸಂಬಂಧ ಇದೆ, ಅದು ಪರಿಣಾಮದ ದೃಷ್ಟಿಯಿಂದ ಸಂಬಂಧ ಇದೆ ಅಂತ. ಈಗ ಯಾರು ಏನೇ ಮಾತಾಡಲಿ, APMC ವ್ಯವಸ್ಥೆಯನ್ನು ಇವರು ನಾಶಪಡಿಸ್ತಾರೆ, ರದ್ದುಪಡಿಸ್ತಾರೆ. ಯಾಕಂದರೆ APMC ವ್ಯವಸ್ಥೆ ಇರಲೇಬೇಕು ಅಂತ ಕಾನೂನಿನಲ್ಲಿಲ್ಲ. ಆ ಕಾನೂನಿನಲ್ಲೇ ಅದನ್ನ ಅಳವಡಿಸಿ ಅಂದರೆ ಕೇಂದ್ರ ಸರ್ಕಾರ ಅಳವಡಿಸೋಕ್ಕೆ ಸಿದ್ಧ ಇಲ್ಲ. ಹಾಗೆ ಕನಿಷ್ಠ ಬೆಂಬಲ ಬೆಲೆ ಏನಿದೆ, ಕನಿಷ್ಠ ಬೆಂಬಲ ಬೆಲೆಯೂ ವಿಚಾರನೂ ಅಷ್ಟೆ. ಕನಿಷ್ಠ ಬೆಂಬಲ ಬೆಲೆಯನ್ನು ಯಾಕೆ ಸರ್ಕಾರ ನಿಗದಿಪಡಿಸ್ತು? ಒಂದು, ಬೆಲೆ ಕುಸಿದಂಥ ಸಂದರ್ಭದಲ್ಲಿ ರೈತ ಸಂಪೂರ್ಣವಾಗಿ ನಾಶ ಆಗಕೂಡದು. ಯಾಕೆಂದರೆ ಮಾರುಕಟ್ಟೆ ಫೋರ್ಸಸ್ಗಳೇನಿವೆ, ಮಾರುಕಟ್ಟೆ ಫೋರ್ಸಸ್ಗಳು, ಶಕ್ತಿಗಳು ಈ ಒಂದು ಕೃಷಿ ಉತ್ಪನ್ನಗಳ ಬೆಲೆಯನ್ನು ನಿಯಂತ್ರಿಸ್ತವೆ ಅಂತ. ಆ ನಿಯಂತ್ರಿಸುವಿಕೆ ಏನಿದೆ ಅದರ ಪ್ರಮಾಣವನ್ನು ಕಡಿಮೆ ಮಾಡಬೇಕು ಅನ್ನುವ ಉದ್ದೇಶದಿಂದ ಈ ಕನಿಷ್ಠ ಬೆಂಬಲ ಬೆಲೆ ಬಂದದ್ದು. ತುಂಬ ಕುಸಿದಂಥ ಸಂದರ್ಭದಲ್ಲಿ ಕನಿಷ್ಠ ಬೆಂಬಲ ಬೆಲೆಯನ್ನು ಘೋಷಿಸುವ ಮೂಲಕ ಒಂದು ಸ್ಥಿರತೆ ಬರುತ್ತೆ ಅಂತ. ಈ ಕನಿಷ್ಠ ಬೆಂಬಲ ಬೆಲೆ ಕೊಡಲೇಬೇಕು ಅನ್ನುವ ವಿಚಾರ ಕಾನೂನಿನಲ್ಲಿ ಇಲ್ಲ. ಕಾನೂನಿನಲ್ಲಿ ಅದನ್ನ ಅಳವಡಿಸ್ರಯ್ಯ ಅಂತ ರೈತರು ಕೇಳಿದರೆ, ಪ್ರಧಾನಿಯವರು ಆಶ್ವಾಸನೆ ಕೊಟ್ಬಿಟ್ಟಿದ್ದಾರೆ. ನಮ್ಮ ಪ್ರಧಾನಿ ಆಶ್ವಾಸನೆ ಕೊಟ್ಟಿದ್ದೆಲ್ಲ ಒಪ್ಕೊಳ್ಳೋಕ್ಕಾಗಲ್ಲ ಕಣ್ರಿ. ರಾಜಕಾರಣಿಗಳು ಅವ್ರ ಆಶ್ವಾಸನೆಗೆ ಬೆಲೆ ಇಲ್ಲ. ಕಾನೂನಲ್ಲಿ ಅಳವಡಿಸೋದಕ್ಕೆ ಏನಪ್ಪ ನಿಮ್ಗೆ ಗಂಟು ಹೋಗೋದು, ಏನಪ್ಪ ನೀವು ಕಳ್ಕೊಳ್ಳೋದು? ಕನಿಷ್ಠ ಬೆಂಬಲ ಬೆಲೆ ಮುಂದುವರಿಯುತ್ತೆ ಅಂತ ಕಾನೂನಲ್ಲಿ ಮುಂದುವರಿಸಬೇಕು ಅಂತ ಸೇರಿಸಿ ನೀವು. Why don't you do it? ಯಾಕೆಂದರೆ ನೀವು ಕಾರ್ಪೊರೇಟ್ ಜಗತ್ತಿನ ಅಡಿಯಾಳುಗಳು. ನೀವು ಕಾರ್ಪೊರೇಟ್ನವರಿಂದ ತಿಂದುಬಿಟ್ಟಿದ್ದೀರಿ, ಹೊಟ್ಟೆ ಬಿರಿಯೋಷ್ಟು ನುಂಗ್ಬಿಟ್ಟಿದ್ದೀರಿ. ನಿಮ್ಮ ಎಲ್ಲ ಕಳ್ಳ ಹಣ ಕಾರ್ಪೊರೇಟ್ ಜಗತ್ತಿನಲ್ಲಿದೆ.
ಅವ್ರ ಹತ್ರ ಇದೆ. ಆ ಕಾರಣಕ್ಕಾಗಿ ನೀವು ಸೇರಿಸ್ತಾ ಇಲ್ಲ. ಇದರ ಪರಿಣಾಮದ ಬಗ್ಗೆ ನಾನು ಹೇಳ್ತಾ ಇದ್ದೆ ನೋಡಿ. ಒಂದು ಕಡೆ ಕನಿಷ್ಠ ಬೆಂಬಲ ಬೆಲೆ ಇಲ್ಲ, ಕೊಡಲ್ಲ, ಆಗ ಬೆಲೆ ಕುಸಿದು ಹೋಗುತ್ತೆ. ಅಥವಾ ಈ ಅದಾನಿ ಅಂಥವ್ರು, ರಿಲಯನ್ಸ್ ಅಂಥವ್ರು ಭೂಮಿಯನ್ನು ಖರೀದಿ ಮಾಡೋದಕ್ಕೆ ಆ ಸಂದರ್ಭದಲ್ಲಿ ಬರ್ತಾರೆ ಅಂದ್ಕೊಳ್ಳಿ. ಆಗ ಎಲ್ಲ ರೀತಿಯಿಂದ ತತ್ತರಿಸಿದ ರೈತ ಕೇಳಿದ ಬೆಲೆಗೆ ಭೂಮಿಯನ್ನು ಕೊಟ್ಟಾಕ್ತಾನೆ. ಯಾಕೆಂದರೆ ಕನಿಷ್ಠ ಬೆಂಬಲ ಬೆಲೆ ಇಲ್ಲ ನೋಡಿ, ಕುಸಿತೋಗಿದೆ ಮಾರುಕಟ್ಟೆ. ಯಾಕೆಂದರೆ ಬಹುತೇಕ ಆಹಾರ ಉತ್ಪನ್ನಗಳನ್ನು, ಎಲ್ಲ ಉತ್ಪನ್ನಗಳನ್ನು ಈ ಕಾರ್ಪೊರೇಟ್ ಕುಳಗಳು ಪರ್ಚೇಸ್ ಮಾಡಿ ಅದನ್ನು ದಾಸ್ತಾನು ಮಾಡಿರ್ತಾರೆ. ಅವ್ರಿಗೆ ಗೊತ್ತಿದೆ ಬೆಲೆ ಹೇಗೆ ಕುಸಿಯುವಂತೆ ಮಾಡಬೇಕು, ಆವಾಗ ಏನು ಮಾಡಬೇಕು, they knows that. ಈಗಿರುವ ದಲ್ಲಾಳಿಗಳಿಗಿಂತ ಅಪಾಯಕಾರಿಯ, ಮಧ್ಯವರ್ತಿಗಳಿಗಿಂತ ಅಪಾಯಕಾರಿಯಾದ ಸ್ಥಿತಿಯನ್ನು ನಿರ್ಮಿಸ್ತಾರೆ. ಯಾಕೆಂದರೆ ಕಾರ್ಪೊರೇಟ್ ಜಗತ್ತಿನ ಕೈಯಲ್ಲಿ ದುಡ್ಡಿದೆ, ಅಧಿಕಾರ ಇದೆ, ಎಲ್ಲದೂ ಇದೆ. ಅಂಥ ಸಿಚುವೇಶನ್ ರೈತರು ತಮ್ಮ ಎಲ್ಲ ಭೂಮಿಗಳನ್ನ ಮಾರಾಟ ಮಾಡಿ ಹೋಗ್ತಾರೆ. ಕನಿಷ್ಠ ಬೆಂಬಲ ಬೆಲೆ ಇಲ್ಲ, ಭತ್ತಕ್ಕೋ ರಾಗಿಗೋ ಜೋಳಕ್ಕೋ ಬೆಳೆ ಕುಸಿದಿದೆ ಅಂದಾಗ ಆತ ಅದಕ್ಕೇನು ಇನ್ಪುಟ್ಸ್ ಹಾಕಿರ್ತಾನೆ ಅದು ರಿಟರ್ನ್ ಬರಲ್ಲ. ಅಂಥ ಸಿಚುವೇಶನಲ್ಲಿ ಅವನೇನು ಮಾಡ್ತಾನೆ, ಆತ ಭೂಮಿಯನ್ನು ಮಾರಾಟ ಮಾಡ್ತಾನೆ. ರೈತ ಭೂಮಿಯನ್ನು ಕಳೆದುಕೊಳ್ತಾನೆ. ಅವನ ಭೂಮಿ ಕಳೆದುಕೊಂಡು ಬೀದಿಗೆ ಬಂದು ಆತನನ್ನು ನಗರ ಪ್ರದೇಶದಲ್ಲಿ ಒಂದು ಕೂಲಿ ಕಾರ್ಮಿಕನಾಗಿ ಮಾಡ್ತೀರಿ, ಅಥವಾ ತನ್ನ ಭೂಮಿಯಲ್ಲಿ ತಾನೇ ಕೂಲಿಕಾರನಾಗಿ ಕೆಲಸ ಮಾಡುವ ಸ್ಥಿತಿ ಇದರಿಂದ ನಿರ್ಮಾಣ ಆಗುತ್ತೆ. ಇದು ಅರ್ಥವಾಗುವ ಸ್ಥಿತಿಯಲ್ಲಿ ಭಾಳಷ್ಟು ಜನ ಈ ದೇಶದಲ್ಲಿ ಇಲ್ಲ. ಯಾಕೆಂದರೆ ಈ ಮೋದಿ ಭಕ್ತರಿಗೆ, BJP ಭಕ್ತರಿಗೆ ಸತ್ಯ ಅರ್ಥ ಆಗ್ತಾ ಇಲ್ಲ. ಅವ್ರಿಗೆ ಯಾಕೆ ಅರ್ಥ ಆಗ್ತಾ ಇಲ್ಲ ಅಂದರೆ ಅವರಿಗೆ ಈ ಅಭಿಮಾನದ ಮುಸುಕು ಕವಿದಿದೆ. ಅವರು ವಿಚಿತ್ರ ಭ್ರಮೆಯಲ್ಲಿ ಬದುಕ್ತಿದ್ದಾರೆ. ಅಂತಹ ಭ್ರಮೆಯಲ್ಲಿ ಅವರು ತಳ್ಳಲಾಗಿದೆ. ಮೋದಿ ಮಾಡಿದರೆ ಸರಿ ಮಾಡ್ತಾರೆ, ಅಮಿತ್ ಶಾ ಮಾಡಿದರೆ ಸರಿ ಮಾಡಿದ್ರೆ, ಅವರೆಲ್ಲ ರೈತರ ಪರವಾಗಿದ್ದಾರೆ. ಇಂತಹ ಹುಸಿ ನಂಬಿಕೆ ನಡುವೆ ಬದುಕ್ತಾ ಇದ್ದಾರೆ. ಕೊನೆಯದಾಗಿ ನನಗೀಗಲೂ ದುಃಖ ಆಗೋದು ಜನತಾದಳದ ದುರಂತದ ಬಗ್ಗೆ. ಈ ಪಕ್ಷದ ದುರಂತ ಕರ್ನಾಟಕದ ರಾಜಕೀಯದ ದುರಂತ ಆಗಿದೆ. ನಾನು ರೈತರ ಪರ ಅಂತ ಹೇಳ್ತಾನೆ, ರೈತರ ಕುತ್ತಿಗೆ ಕೊಯ್ದಂಥ ಒಂದು ದಾರುಣವಾದ ಘಟನೆಗೆ JDS Kumaraswamy ಎಲ್ಲ ಸಾಕ್ಷಿಯಾಗಿದ್ದಾರೆ. ನಾನು ಇನ್ನೇನು ಹೇಳುವ ಸ್ಥಿತಿಯಲ್ಲಿ ಇಲ್ಲ, ಯಾಕೆಂದರೆ ನನಗೆ ಕುಮಾರಸ್ವಾಮಿಯವರ ಮೋಸ ಕಾಡ್ತಾನೆ ಇದೆ. ಎನಿವೆ, ಇದಾಗಿತ್ತು ಇವತ್ತಿನ ಮೀಡಿಯಾ ವಾಚ್. ಮತ್ತೆ ಇನ್ನೊಂದು ವಿಚಾರದೊಂದಿಗೆ ತಮ್ಮ ಜೊತೆಗೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.